ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಕ್ಯಾರೆಟ್ ಹಲ್ವಾ ಹೇಗೆ ಮಾಡುವುದೆಂದು ತಿಳಿಯೋಣ. ಕ್ಯಾರೆಟ್ ಹಲ್ವಾಗೆ ಹಾಲನ್ನು ಬೆರೆಸ್ತೀವಿ. ಹಾಲು ಜೊತೆ ಇದೊಂದು ವಸ್ತುವನ್ನು ಬೆರೆಸಿದರೆ ಎಷ್ಟು ಟೇಸ್ಟಿಯಾಗಿ ಕ್ರೀಮಿಯಾಗಿ ಬರುತ್ತದೆ ಎಂದು ತಿಳಿಯೋಣ. ನಾನು ಇಲ್ಲಿ ಅರ್ಧ ಕೆ ಜಿಯಷ್ಟು ಕ್ಯಾರೆಟನ್ನು ತೆಗೆದುಕೊಂಡಿದ್ದೇನೆ. ಮೇಲೆಯ ಸಿಪ್ಪೆಯನ್ನು ಬಿಡಿಸ್ಬಿಟ್ಟು ಅರ್ಧ ಕೆ ಜಿ ಕ್ಯಾರೆಟನ್ನು ಕೂಡ ನಾನು ಪೂರ ತುರ್ಕೊಂಡಿದ್ದೀನಿ ನೋಡಿ. ಈಗ ನಾನು ಒಂದು ಕಡಾಯಿಗೆ ಒಂದು 3-4 ಸ್ಪೂನಷ್ಟು ತುಪ್ಪ ಹಾಕಿ ಡ್ರೈ ಫ್ರೂಟ್ಸನ್ನು ಹುರಿದಿಟ್ಟು ತೆಗೆದುಕೊಳ್ಳುತ್ತೇನೆ. ನಾನಿಲ್ಲಿ ಬಾದಾಮಿ ಗೋಡಂಬಿಯನ್ನು ತೆಗೆದುಕೊಂಡಿದ್ದೇನೆ. ನಿಮಗೆ ಇಷ್ಟವಾದರೆ ಮತ್ತು ಬೇರೆ ಡ್ರೈ ಫ್ರೂಟ್ಸ್ ಬೇಕೆಂದರೆ ಹಾಕಿಕೊಳ್ಳಿ. ನಾನೀಗ ಇದನ್ನು ಬೇರೆ ಒಂದು ಬಟ್ಲದಲ್ಲಿ ತೆಗೆದಿಟ್ಟುಕೊಳ್ಳುತ್ತೇನೆ. ಈಗ ಕ್ಯಾರೆಟ್ ಒಂದು ಬಟ್ಟಲಷ್ಟು ಆಗಿದೆ ನೋಡಿ. ಸಕ್ಕರೆಯನ್ನು ಒಬ್ಬರು ಯಾವ ಅಳತೆ ಮೇಲೆ ಕ್ಯಾರೆಟ್ ತುರಿ ಬಂದಿರುತ್ತೋ ಆ ಅಳತೆ ಮೇಲೇ ಸಕ್ಕರೆಯನ್ನು ಹಾಕೋತಾರೆ. ಅಷ್ಟೊಂದು ಸಕ್ಕರೆ ಹಾಕಿದರೆ ಬಹಳ ಸ್ವೀಟ್ ಆಗುತ್ತೆ. ಅದಕ್ಕೆ ಆ ಏನು ಒಂದು ಅಳತೆ ತೊಗೊಂಡಿರ್ತೀವಲ್ಲ ನಾವು, ಆ ಅಳತೆಗಿಂತ ಕಡಿಮೆ ಪ್ರಮಾಣದಲ್ಲಿನೇ ಏನು ಮಾಡಬೇಕಾಗತ್ತೆ, ಸಕ್ಕರೆಯನ್ನು ಹಾಕಬೇಕಾಗತ್ತೆ. ಇಲ್ಲಿ ನಾವು ಕ್ಯಾರೆಟ್ ಹಲ್ವಾನ ಇದೇ ಒಂದೇನು ತುಪ್ಪನ ಸ್ವಲ್ಪ ಜಾಸ್ತಿ ಹಾಕಿಬಿಟ್ಟು ಇದೇ ಒಂದು ಉಗಿ ಒಳಗನೆ ಸ್ಟೀಮ್ ಒಳಗನೆ ಏನಾಗಬೇಕು, ಇದು ಪೂರ್ತಿ ಫ್ರೈ ಆಗಬೇಕು. ಅಕಸ್ಮಾತಾಗಿ ಅಷ್ಟೆಲ್ಲ ಬೇಡಪ್ಪ ಅಂತಂದರೂ ಕೂಡ ನಾವೇನು ಮಾಡ್ಬೋದು, ಹಾಲನ್ನು ಕೂಡ ನಾವೇನು ಮಾಡ್ಬೋದು, ಉಪಯೋಗ ಮಾಡ್ಕೋಬೋದು. ಸ್ವಲ್ಪ ಹಾಲನ್ನು ಹಾಕಿ ಬೇಯಿಸ್ಕೊಂಡು ಕೂಡ ತೆಗಿಬೋದು. ನೋಡಿರಿ, ನಾನಿಲ್ಲಿ ಏಲಕ್ಕಿ ಪುಡಿಯನ್ನು ಕೂಡ ಏನು ಮಾಡ್ತಾಯಿದ್ದೀನಿ, ಹಾಕ್ತಾಯಿದ್ದೀನಿ. ತಳ ಹತ್ತದೇ ಇರೋ ರೀತಿಯಲ್ಲಿ ಅದನ್ನು ಕೈ ಆಡಿಸ್ಕೋಬೇಕು. ನಾನಿಲ್ಲಿ ಕ್ಯಾರೆಟ್ ಹಲ್ವಾ ಮಾಡುವಾಗ 1 ಅಥವಾ 2 ದಿವಸದ್ದು ಏನು ಮಾಡ್ತೀನಿ, ಹಾಲಿನ ಕೆನೆಯನ್ನು ನಾನು ತೆಗೆದಿಟ್ಕೊಂಡಿರ್ತೀನಿ. ಆ ಹಾಲಿನ ಕೆನೆಯನ್ನು ಹಾಕೋದ್ರಿಂದ ಈ ಕ್ಯಾರೆಟ್ ಹಲ್ವಾ ಕ್ರೀಮಿ ಕ್ರೀಮಿ ಆಗಿ ಬರುತ್ತದೆ. ತಿನ್ನುವಾಗ ಬಹಳ ಟೇಸ್ಟ್ ಅನಿಸುತ್ತೆ ಇದು. ನಾನು 2 ದಿವಸದನ್ನು ಏನು ಮಾಡಿಟ್ಟಿರ್ತೀನಿ, ಕೆನೆಯನ್ನು ತೆಗೆದಿಟ್ಕೊಂಡಿರ್ತೀನಿ. ಸ್ವಲ್ಪ ಬೇಕಾದರೆ ಸ್ವಲ್ಪ ಹಾಲನ್ನು ಆ್ಯಡ್ ಮಾಡ್ಕೊಳ್ಳಿ. ನಮಗೇನು ಬೇಡಪ್ಪ ಅಂದರೆ ಹಾಗೇ ಬೇಯಿಸ್ಕೋಬೋದು ಕೂಡ. ಸ್ವಲ್ಪ ತುಪ್ಪದ ಪ್ರಮಾಣನ ಕ್ಯಾರೆಟ್ ಹಾಕೋಕ್ಕಿಂತ ಮುಂಚೆ ಅಥವಾ ಕ್ಯಾರೆಟ್ ಹಾಕಿದ ಮೇಲಾದ್ರೂ ಒಂದು 2-3 ಸ್ಪೂನಷ್ಟು ತುಪ್ಪ ಹಾಕಿದರೆ ಅದನ್ನು ಉಗಿ ಒಳಗನೆ ಸಣ್ಣ ಉರಿಯಲ್ಲಿಟ್ಟು ಇದನ್ನೇನು ಮಾಡ್ಬೋದು, ಕ್ಯಾರೆಟನ್ನು ಬೇಯಿಸ್ಕೋಬೋದು. ನೋಡಿ, ಕ್ಯಾರೆಟ್ ಬೆಂದಿದೆಯೋ ಇಲ್ಲೋ ಅಂತ ಹೇಳಿಬಿಟ್ಟು ಏನು ಮಾಡಬೇಕು, ಸ್ವಲ್ಪ ಕೈಯಲ್ಲಿ ತೊಗೊಂಡು ಇದನ್ನು ಕಟ್ ಮಾಡ್ಕೊಂಡು ನೋಡ್ಕೋಬೇಕು. ಹಂಗೆ ಅದನ್ನು ಹಿಡಿದು ಆವಾಗ ಗೊತ್ತಾಗುತ್ತದ ಆಗಿದೆ ಅಂಥೇಳಿ. ಅಕಸ್ಮಾತಾಗಿ ಬೆಂದಿಲ್ಲ ಅಂತ ಆದರೆ ಕ್ಯಾರೆಟ್ ಹಲ್ವಾ ತಿನ್ನುವಾಗ ಅದು ಬಾಯಿ ಒಳಗೆ ಕಚ್ ಕಚ್ ಅನ್ನುತ್ತೆ. ಇಲ್ಲಿ ನೋಡಿದ ತಕ್ಷಣವೇ ಆಗಿದೆ ಅಂತ ಗೊತ್ತಾದ ಮೇಲೇ ಸಕ್ಕರೆ ಹಾಕಬೇಕು. ಸಕ್ಕರೆ ಆದಮೇಲೆ ಅದು ಹಾಕಿದ ಮೇಲೆ ಅದು ಬೇಯುವುದಿಲ್ಲ. ಹಾಗಾಗಿ ಮುಂಚೆನೇ ಬೇಯಿಸ್ಕೋಬೇಕು. ಸಕ್ಕರೆ ಹಾಕೋಕ್ಕಿಂತ ಮುಂಚೆನೇ ಕ್ಯಾರೆಟ್ ಚೆನ್ನಾಗಿ ಬೆಂದಿರಬೇಕು. ಆಮೇಲೆ ನಾವು ಸಕ್ಕರೆಯನ್ನು ಆ್ಯಡ್ ಮಾಡ್ಕೋಬೇಕು. ಈಗ ನೀಟಾಗಿ ಅದಕ್ಕೆಲ್ಲದಕ್ಕೂ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಮಿಕ್ಸ್ ಮಾಡಿದ ನಂತರ ಒಂದು 5 ನಿಮಿಷ ಮುಚ್ಚಿಡೋಣ. ಮುಚ್ಚಿಟ್ಟ ಮೇಲೆ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ ಅದು. ಆ ನೀರಿನ ಪ್ರಮಾಣ ಪೂರ್ಣ ಪ್ರಮಾಣದಿರೋದು ಬೇಡ, ನೀರಿನ ಪ್ರಮಾಣ ಸ್ವಲ್ಪ ಹೋಗಬೇಕು. ಈ ಟೈಮಲ್ಲಿ ನಿಮಗೆ ತುಪ್ಪ ಇನ್ನೂ ಸ್ವಲ್ಪ ಜಾಸ್ತಿ ಹಾಕಬೇಕನ್ಸಿದ್ರೆ ತುಪ್ಪನ ಹಾಕ್ಕೊಳ್ಳಿ. ನಾನಿಲ್ಲಿ 1 ಸ್ಪೂನ್ ತುಪ್ಪನ ಹಾಕ್ತಾಯಿದ್ದೀನಿ. ನೋಡಿ, ನೀರು ಬಿಟ್ಕೊಳ್ಳುತ್ತೆ ಅಂತ ಹೇಳಿದ್ನಲ್ಲ, ಆ ನೀರು ಸಕ್ಕರೆ ಕರಗಿ ಈ ಸ್ವಲ್ಪ ನೀರಿನ ಪ್ರಮಾಣ ಸ್ವಲ್ಪ ಹೋಗಬೇಕು. ಬಹಳ ನೀರಿದ್ರೆ ಸರಿ ಹೋಗಲ್ಲ. ನೋಡಿ, ಸ್ವಲ್ಪ ಆಗಿದೆ, ನೀರು ಹೋಗಿದೆ. ನಾನೀಗ ಕರೆದಿಟ್ಕೊಂಡಂತಹ ಡ್ರೈ ಫ್ರೂಟ್ಸನ್ನು ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಕಾಣಿಸ್ತಾ ಇದೆ ನೋಡಿರಿ, ನೀರು ಸಿಕ್ಕಾಪಟ್ಟೆ ಇಲ್ಲ. ನೀರು ಪ್ರಮಾಣ ಜಾಸ್ತಿ ಇದ್ದರೆ ಅಷ್ಟು ಸರಿ ಅನಿಸಲ್ಲ ಹಲ್ವಾ. ಹಾಗಂತ ಬಹಳನೂ ಗಟ್ಟಿಯಾದರೆ ಈ ರೀತಿ ಹಲ್ವಾ ಬರೋದಿಲ್ಲ, ಮತ್ತು ಅದನ್ನ ಕೇಕ್ ಮಾಡೋಕ್ಕೆ ಬರುತ್ತೆ. ಅದಕ್ಕೆ ಸ್ವಲ್ಪ ನೀರಿನ ಪ್ರಮಾಣ ಇರಲೇಬೇಕು. ನೋಡಿರಿ, ಸ್ವಾದಿಷ್ಟವಾದಂತಹ ಕ್ಯಾರೆಟ್ ಹಲ್ವಾ ರೆಡಿಯಾಗಿದೆ. ನೀವು ಒಂದು ಸರ್ತಿ ಈ ರೀತಿಯಾಗಿ ಕೆನೆಯನ್ನು ಉಪಯೋಗ ಮಾಡಿಬಿಟ್ಟು ಕ್ಯಾರೆಟ್ ಹಲ್ವಾವನ್ನು ಮಾಡ್ಕೊಳ್ಳಿ. ರುಚಿ ಹೇಗಿದೆ ಎಂದು ತಿಳಿಸಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.